ಯಾವಾಗಲೂ ಶುಭ ಕಾರ್ಯ. 2006ರಲ್ಲಿ ಮಂತ್ರಿ ಆದಾಗ, 4ರಲ್ಲಿ ಮಂತ್ರಿ ಆದಾಗ ಸೊ ಅನೇಕ PHCಗಳು ಕೊಟ್ಟು, ಸಮುದಾಯ ಆರೋಗ್ಯ ಕೇಂದ್ರ ಕೊಟ್ಟು, ತಾಲೂಕು ಹಾಸ್ಪಿಟ್ಲ್ ಕೊಟ್ಟು, ಮೆಡಿಕಲ್ ಕಾಲೇಜ್ ಕೊಟ್ಟು, KSRTC ಮಂತ್ರಿ ಆದಾಗ ಡಿವಿಷನ್ ತಂದು ಡಿಪೋಗಳು ಮಾಡ್ದು. ಇವತ್ತು ಕೃಷಿ ಮಂತ್ರಿಯಾಗಿ ಕೃಷಿ ಯೂನಿವರ್ಸಿಟಿ ಮಾಡ್ತಾಯಿದ್ದೀವಿ. ಹೊಸ ಫ್ಯಾಕ್ಟ್ರಿ ಅಂದರೆ ಸಂಪೂರ್ಣ ಒಂದು ಫ್ಯಾಕ್ಟ್ರಿ ಸುಸ್ಥಿತಿಗೆ ತರ್ತಕ್ಕಂಥ ತೀರ್ಮಾನವನ್ನು ಸ್ಥಳೀಯ ಶಾಸಕರುಗಳು, ನಾನು, siddaramaiahನವರು, DK Shivakumar ಸೇರಿ ಮಾಡ್ತಾಯಿದ್ದೀವಿ. ಏನು ಮಾಡ್ತೀರಾ, ಒಂದೊಂದ್ಸಲಿ ದುರಂತಗಳು, ಕೆಲವು ಸುಳ್ಳೇ ಭಾಳ ಮಹತ್ವ ಆಗ್ಬಿಡ್ತವೆ, ಸತ್ಯ ಕೆಲಸ ಎಲ್ಲ ಮರ್ಚೋಗುತ್ತೆ. ಈಗ 6 ತಿಂಗಳ ಹಿಂದೆ ಕಾಂಗ್ರೆಸ್ ಬಂದರೆ ಬರಗಾಲ ಅಂದರು. ಜುಲೈನಲ್ಲಿ ಯಾವತ್ತೂ ಪೂಜೆ ಮಾಡೋವಂಥದ್ದು ಭಾಳ ರೇರು, ಆಗಸ್ಟು ಸೆಪ್ಟೆಂಬರ್ನಲ್ಲಿ. ಇವತ್ತು ಜುಲೈನಲ್ಲೇ ತುಂಬಿ ತುಳುಕಿ ಸೊ ದಿವಸ TMC ನಾವು ಇಟ್ಕೊಳಕ್ಕಾಗದಲ್ಲೇ ದೈವ ಕೃಪೆಯಿಂದ ತಮಿಳ್ನಾಡಿಗೆ ಹೋಗ್ತೇವೆ. ತಮಿಳ್ನಾಡಿನ ಮೆಟ್ಟೂರು ಡ್ಯಾಮು ಸಹ ತುಂಬ ಪರಿಸ್ಥಿತಿಲಿದೆ. ಇರಲಿ, ಒಂದು ದಿವಸ ಸತ್ಯ ಜನಕ್ಕೆ ಅರ್ಥ ಆಗಲೇಬೇಕಲ್ಲ ಯಾವತ್ತಾರು ಒಂದು ದಿವಸ. ಎಷ್ಟು ದಿವಸ ಸುಳ್ಳು ಹೇಳೋರಿಗೆ ಜನ ಮಾನ್ಯತೆ ಕೊಡಲ್ಲ. ಆಕಸ್ಮಿಕವಾಗಿ ಒಂದೊಂದ್ಸಲಿ ಸುಳ್ಳು ನಿಜ ಆಗ್ಬಿಟ್ಟಿರ್ತದೆ ಅಷ್ಟೇ ಬಿಟ್ಟರೆ ಅದೇ ಶಾಶ್ವತ ಅಂತ ಹೇಳಿ ನಾವು ಅನ್ಕೋಬಾರ್ದು. ನಮ್ಮ ಜಿಲ್ಲೆ ಜನ ಬುದ್ಧಿವಂತರಿದ್ದಾರೆ. ಒಂದ್ಸಲಿ ದುಡುಕ್ ನಿರ್ಧಾರ ಮಾಡ್ಬೋದು, ಎರಡನೇ ಸರಿ ಅದನ್ನೇ ಮಾಡಲ್ಲ ಅಂತ ನಂಬಿಕೆ ಇದೆ. ತೀರ್ಮಾನ ತಗೋತಾರೆ, ಒಳ್ಳೆ ತೀರ್ಮಾನವನ್ನು. ಬರೀ ಮಾತನಾಡೋರಿಗೆ ಆಶೀರ್ವಾದ ಮಾಡ್ತಾರ, ಕೆಲಸ ಮಾಡೋರಿಗೆ ಗಮನದಲ್ಲಿ ಇಟ್ಕೋತಾರ ಅನ್ನೋದು ಜನರ ತೀರ್ಮಾನಕ್ಕೆ. ಅಲ್ಟಿಮೇಟ್ ಡೆಮಾಕ್ರಸಿನಲ್ಲಿ ನಾವು ಜನಕ್ಕೆ ಗೌರವ ಕೊಡ್ತೀವಿ, ಜನರ ತೀರ್ಮಾನಕ್ಕೆ ಗೌರವ ಕೊಡ್ತೀವಿ. ಇವತ್ತು ಕಾವೇರಿ ಪೂಜೆ ಮಾಡೋದು ಅತ್ಯಂತ ಸಂತೋಷ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಜಿಲ್ಲೆ, ಈ ರಾಜ್ಯದ ರೈತರಿಗೆ, ಸಾರ್ವಜನಿಕರಿಗೆ, ಎಲ್ರಿಗೂ ಏನಾದ್ರೂ ನಮ್ಮ ಕೈಲಾಗುವಂಥ ಸರ್ಕಾರದಿಂದ ಮಾಡ್ತಕ್ಕಂಥದ್ದು. ಸೊ ಕೃಷಿ ಇಲಾಖೆಯಲ್ಲಿ ನಾವು ಇಲ್ಲಿವರೆಗೆ ಕಳೆದ ಒಂದು ವರ್ಷದಲ್ಲಿ ಒಂದು ಸಣ್ಣ ಸಮಸ್ಯೆ ಇಲ್ದಂಗೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಮೊಸರಲ್ಲಿ ಕಲ್ಲು ಹುಡುಕ್ತಾರೆ ಅಂತಾರಲ್ಲ, ಹಂಗೆ ಹುಡುಕ್ತಾರೆ ಅಷ್ಟೇನೆ, ಏನೂ ಮಾಡ್ಲಿಕ್ಕಾಗಲ್ಲ. ಆದರೆ ನಾವು ರೈತರ ಕೆಲಸ ಮಾಡಬೇಕಾಗಿರೋದು ಇವತ್ತು ಫ್ಯಾಕ್ಟ್ರಿ. ನಾವು ಸರ್ಕಾರ ಬಂದ ತಕ್ಷಣ, ನಾನು ಇದೇ DC office ಮುಂದೆ ನಮ್ಮ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷ ನಾಯಕತ್ವದಲ್ಲಿ ಎಲ್ಲ ಮಾಡಿದ್ರು. ಅವಾಗ ಬಂದು ಹೇಳಿದ್ದೆ ನಾನು, ಮಾರಬೇಡಿ, ಇಲ್ಲ ಸ್ಟಾರ್ಟ್ ಮಾಡಿ, ಇಲ್ಲ ಬಿಟ್ಬಿಡಿ, ನಮ್ಮ ಸರ್ಕಾರ ಬಂದು 15 ದಿವಸದೊಳಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದೆ. ನಿಮಗೂ ಜ್ಞಾಪಕ ಇದೆ ಅಂತ ಅನ್ಕೋತೀನಿ. ಸೊ ಅವರು ಮಾರಲಿಲ್ಲ, ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ರು, ಬಟ್ ಸರಿಯಾದ ರೀತಿ ಆಗಲಿಲ್ಲ. ನಾವು ಬಂದ ಕೂಡಲೇ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ 31 ಜಿಲ್ಲೆಯಲ್ಲಿ ನಮ್ಮ ಸರ್ಕಾರ ರೈತರ ಪರವಾಗಿ ಕೊಟ್ಟಂಥ ತೀರ್ಮಾನ ಮೊದಲನೇದು 50 ಕೋಟಿ. ಇವತ್ತು ಎರಡನೇ ಬಾರಿ ಇರೋ ಒಂದು ವ್ಯವಸ್ಥೆನಲ್ಲಿ ಯಾವುದೇ ತೊಂದರೆ ಇಲ್ಲದೆ ಕಬ್ಬಿಗೆ ಪೇಮೆಂಟ್ ಮಾಡಿ ಮತ್ತೆ ಎರಡನೇ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಶಿವಾನಂದ ಪಾಟೀಲು, ನಾನು ಬಂದು ಅಧ್ಯಕ್ಷರು ಮತ್ತೆಲ್ಲ ಶಾಸಕರು. ಸೊ ನಮ್ಮ ಡ್ಯೂಟಿ, ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ನಾವು ಈ ಜಿಲ್ಲೆ ಮತ್ತು ಈ ರಾಜ್ಯದ ಜನರ ಪರವಾಗಿ ನಿಲ್ಲಬೇಕು, ಅಷ್ಟೇ ಖುಷಿ ನಮ್ಗೆ.
ಸರ್, ಈಗ ದರ ಹೆಚ್ಚಳ ಆಗಬೇಕು ಅನ್ನೋ ಒಂದು ಬೇಡಿಕೆ ಇದೆ ರೈತರು ಕಬ್ಬಿನ.
ಕಬ್ಬಂದು ಹೇಳಿದ್ದಾರೆ. ಬೆಳಗ್ಗೆ ರೈತ ಸಂಘದ ಮುಖಂಡರು ಸಹ ಮುಖ್ಯಮಂತ್ರಿಗೆ ಮೆಮೊರಂಡಮ್ ಕೊಟ್ಟಿದ್ದಾರೆ. ದರ ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಏನಿದೆ, ನಾವು ಸಹ ಜೊತೆ ಮಾತಾಡಿ ಏನಾದ್ರು ಒಂದು ದಾರಿ ಬಿಟ್ಟು ರೈತರಿಗೆ ಅನುಕೂಲ ಆಗುವಂಥದ್ದು ನಾವು ಸ್ಪಂದಿಸ್ತೀವಿ.
ಸರ್, ಈಗ ಕ್ರಷಿಂಗ್ ಇವತ್ತಿನಿಂದನೇ ಅಧಿಕೃತವಾಗಿ ಆರಂಭನಾ ಅಥವಾ ಸಾಂಕೇತಿಕ?
ಇವತ್ತಿಂದನೇ ಪ್ರಾರಂಭ. ಅವ್ರೇನು ಟೆಕ್ನಿಕಲ್ ಏನಾರು ಅವಶ್ಯಕತೆ ಇದ್ರೆ ಅವ್ರು ತೀರ್ಮಾನ ತಗೊಳ್ತಾರೆ.
ಎಷ್ಟು ಗುರಿ ಇದೆ?
ಇವತ್ತಿಂದನೇ ಪ್ರಾರಂಭ.
ಎಷ್ಟು ಗುರಿ ಇದೆ?
ಗುರಿ ಕಳೆದ ಬಾರಿ ಮಳೆ ಹೆಚ್ಚಿಗೆ ಇಲ್ಲದೆ ಇರೋದ್ರಿಂದ ಕಡಿಮೆ ಇದೆಯಲ್ಲ, ಸಾಧ್ಯವಾದಷ್ಟು 2ರಿಂದ 3 ಲಕ್ಷ ಸೊ ಈಸಿಲಿ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ.
ಅದೇ ಕಬ್ಬಿನ ಕೊರತೆ ಇದೆ ಅಂತ ಹೇಳ್ತಿದ್ದಾರೆ ಸರ್, ಹಾಗಾಗಿ.
ಅದೇ ಕಬ್ಬಿನ ಕೊರತೆನೂ ಇದೆ, ಬಟ್ ಆದರೆ ನೋಡೋಣ ಪರಿಸ್ಥಿತಿಗಳು ಹೆಂಗಾಗುತ್ತೆ, ಸ್ವಲ್ಪ ದಿವಸ ಆದ್ಮೇಲೆ ಗೊತ್ತಾಗೋದು. ಮಾಡೋಣ. ಈ ವರ್ಷ ಒಳ್ಳೆ ಮಳೆ ಆಗಿರೋದ್ರಿಂದ ಮುಂದೆ ವರ್ಷದಿಂದ ಸರಿ ಹೋಗುತ್ತೆ.
ಸರ್, ಖಾಸಗಿ ಕಂಪ್ನಿಗಳು ಅಗ್ರಿಮೆಂಟ್ ಆಗ್ತಿದೆ ಸರ್.
ರಿಯಾಯಿತಿ ನಮ್ದು ಏನು ಅಲೋಕೇಶನ್ ಇದೆ ಅದಕ್ಕೆ ಖಾಸಗಿ ಕಂಪನಿಗಳ ಮಧ್ಯೆ ಪ್ರವೇಶ ಮಾಡ್ದಂಗೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ.
ಸರ್, ಇನ್ನು ಪಾದಯಾತ್ರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ನಾಯಕರು
ಏನಕ್ಕೆ ಮಾಡ್ತಾರೆ ಪಾದಯಾತ್ರೆ ಗೊತ್ತಿಲ್ಲ ಅವರು ನಮಗೆ. ಈಗ ಒಂದು 150 ಜನದ್ದು 21 ಮೊನ್ನೆ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ ಹಗರಣವನ್ನು. ಒಂದು ಎಲ್ಲರಿಗೂ ಇನ್ಕ್ಲೂಡಿಂಗ್ ಯಾರ್ಯಾರು ಜನತಾದಳ ಬಿಜೆಪಿ ಇದ್ದಾರೆ ಅಷ್ಟೂ ಜನ ಸೈಟನ್ನ ಅದರಲ್ಲಿ ಅನಧಿಕೃತ ತಗೊಂಡಿದ್ದಾರೆ. ಸೊ ಯಾರು ವಿರುದ್ಧ ಮಾಡ್ತಾರೆ ಗೊತ್ತಿಲ್ಲ. ಮುಖ್ಯಮಂತ್ರಿಗಳ ಶ್ರೀಮತಿ ಸೊ ಒಂದು ಅವ್ರ ಲ್ಯಾಂಡ್ ಹೋಗಿರೋದ್ರಿಂದ ಪರ್ಯಾಯವಾಗಿ ಕೊಡಿ ಅಂತ ಕೇಳಿದ್ದಾರೆ. ಕೊಟ್ಟಿರೋರು ಯಾರು? ಬಿಜೆಪಿಯವರು. ಯಾರು ವಿರುದ್ಧ ಮಾಡ್ತಾರೆ ನಂಗೇನು ಅರ್ಥ ಆಗಲ್ಲ. ಅವರು ಏನು ಡಿವಿಯೇಟ್ ಮಾಡೋದಕ್ಕೂ ಅಥವಾ ಏನೋ ಒಂದ್ಸಲ ಹೇಳೋದಕ್ಕೆ ಮಾಡಿ ನಡ್ರಿ, ಸತ್ಯ ಜನರ ಮುಂದೆ ಇಟ್ಟಿದ್ದೀವಿ, ಜನ ತೀರ್ಮಾನ ಮಾಡ್ತಾರೆ.
ಕುಮಾರಸ್ವಾಮಿ ಅವ್ರು ತಗೊಂಡಿರೋದು ಕಾನೂನುಬದ್ಧವಾಗಿದೆ ಅಂತ ನಿಖಿಲ್ ಹೇಳ್ತಾರೆ, ನಿಖಿಲ್ ಹೇಳೋದ ಸರ್.
ಕುಮಾರಸ್ವಾಮಿ ತಗೊಂಡ್ರೆ ಕಾನೂನು ಬದ್ಧನೋ ಅಲ್ಲಪ್ಪ, ನೀವು ಯಾಕ್ರಿ ಸುಮ್ಮನೆ ನಮ್ಗೆ ಕೇಳಕ್ತೀರಾ ಬಿಡ್ರಿ. ಯಾರು ಸತ್ಯ ಏನು ಅಂತ ಈಗ ಜುಡಿಷಿಯಲ್ ಕಮಿಟಿ ಆಗಿದೆಯಲ್ಲ, ತೀರ್ಮಾನ ಆಗಿದೆ.
ಅಲ್ಲ ಸರ್, ಅವ್ರು ತಗೊಂಡಿರೋದು ಲೀಗಲ್ ಆಗಿದೆಯಾ ಅಂತ ಅದ್ರ ಮೇಲೆ ನಂಬಿಕೆ ಇದೆ.
ಜುಡಿಷಿಯಲ್ ಕಮಿಟಿ ಆಗಿದೆಯಲ್ಲ ನೋಡ್ರಿ, ಇರೋದ್ರಲ್ಲಿ ಪೊಲೀಸ್ ಅಧಿಕಾರಿ ಆದ್ರೆ ಇವ್ರನ್ನ ಒತ್ತಡ ಮಾಡಿದ್ರು ಅಂತ, ಜುಡಿಷಿಯಲ್ ಕಮಿಟಿ ಆದ್ರೆ ಅವರು ಜೀವನ ಪೂರ್ತಿ ನ್ಯಾಯಾಂಗದಲ್ಲಿ ಕೂತ್ಕೊಂಡು ತೀರ್ಮಾನ ಕೊಟ್ಟರು. ಅಷ್ಟು ಸುಲಭವಾಗಿ ತಪ್ಪನ್ನು ಮಾಡಲ್ಲ ಅನ್ನೋ ನಂಬಿಕೆ ಇವತ್ತು ಉಳಿದಿರೋದೇ ಸಂವಿಧಾನದಲ್ಲಿ ಒಂದು ಜುಡಿಷಿಯಲ್ ವ್ಯವಸ್ಥೆ. ಸೊ ಅದರಿಂದ ಜುಡಿಷಿಯಲ್ ಕಮಿಟಿ ಮಾಡಿದ್ವಿ. ಜುಡಿಷಿಯಲ್ ಕಮಿಟಿ ಬರ್ಲಿ.
ಆದ್ರೂ CBI ಕೇಳ್ತಿದ್ರಲ್ಲ ಸರ್.
ಈಗ ಇಲ್ಲಿ ಕೊಟ್ರೆ ಅಲ್ಲಿ, ಅಲ್ಲಿ ಕೊಟ್ರೆ ಇಲ್ಲಿ. ಅದೇ siddaramaiah ಅಪೋಸಿಷನ್ ಲೀಡರ್ ಆದಾಗ CBI ಕೊಡಿ ಅಂದ್ರೆ ಯಾಕೆ ಕೊಡ್ಲಿಲ್ಲ? ಇವತ್ತು CBI ಬೇಕಾಗಿದೆಯಲ್ಲ. ಸುಮ್ಮನೆ ಒಂದು ಏನೋ ಒಂದು ಹೇಳ್ತಾರೆ.